ರಾಜ್ಯ ಶಾಲಾ ಕ್ರೀಡಾಕೂಟದ ಚಿನ್ನದ ಕಪ್ ಹೊತ್ತ ಮೆರವಣಿಗೆ ಕಾಸರಗೋಡು ನೀಲೇಶ್ವರದಿಂದ ಆರಂಭವಾಯಿತು. ತ್ರಿಕರಿಪುರ ಶಾಸಕ ಎಂ. ರಾಜಗೋಪಾಲನ್ ಉದ್ಘಾಟಿಸಿದರು.
ആഘോഷങ്ങൾ വലുതോ ചെറുതോ ആകട്ടെ, അതിന് സ്വർണ്ണ തിളക്കമേകാൻ ഗോൾഡ് കിങ് ഉണ്ട്. Gold King, the trust with quality, main junction, Uppala.
ರಾಜ್ಯ ಶಾಲಾ ಕ್ರೀಡಾಕೂಟದ ಚಿನ್ನದ ಕಪ್ ಹೊತ್ತ ಮೆರವಣಿಗೆ ಕಾಸರಗೋಡು ನೀಲೇಶ್ವರದಿಂದ ಆರಂಭವಾಯಿತು. 117.5 ಪೌಂಡ್ ತೂಕವಿರುವ ಚಿನ್ನದ ಕಪ್ನೊಂದಿಗೆ ಕಂದಾಯ ಜಿಲ್ಲಾ ಕ್ರೀಡಾಕೂಟ ನಡೆಯುತ್ತಿರುವ ಇಎಂಎಸ್ ಕ್ರೀಡಾಂಗಣದಿಂದವಾಗಿದೆ ಮೆರವಣಿಗೆ ಪ್ರಾರಂಭವಾಗಿರುವುದು. ಕೇರಳದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ರಾಜ್ಯ ಶಾಲಾ ಕ್ರೀಡಾಕೂಟಕ್ಕೆ ಚಿನ್ನದ ಕಪ್ ಪರಿಚಯಿಸಲಾಗುತ್ತಿರುವುದು. ತ್ರಿಕರಿಪುರ ಶಾಸಕ ಎಂ. ರಾಜಗೋಪಾಲನ್ ತಿರುವನಂತಪುರಕ್ಕೆ ಇರುವ ಮೆರವಣಿಗೆಯನ್ನು ಉದ್ಘಾಟಿಸಿದರು. ಕೇರಳದ ಅಧಿಕೃತ ಚಿಹ್ನೆಯೊಂದಿಗೆ ಒಲಿಂಪಿಕ್ಸ್, ಪ್ಯಾರಾಲಿಂಪಿಕ್ಸ್ ಮುಂತಾದ ಚಿಹ್ನೆಯನ್ನು ಕೆತ್ತಿದ ಚಿನ್ನದ ಕಪ್ಪನ್ನು ರಾಜ್ಯ ಶಾಲಾ ಕ್ರೀಡಾಕೂಟಕ್ಕಾಗಿ ಸಿದ್ಧಪಡಿಸಲಾಗಿದೆ. ಚಿನ್ನದ ಕಪ್ ಹೊತ್ತ ಮೆರವಣಿಗೆಯು ನವೆಂಬರ್ 21ರಂದು ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೆಯುತ್ತಿರುವ ತಿರುವನಂತಪುರ ತಲುಪಲಿದೆ. News bureau, Kasaragod.